ನಮಸ್ತೆ. ನಿಮಗೆ ಆಗಾಗ ಕಿರಿಕಿರಿ ಆಗ್ತಾ ಇರುತ್ತೆ ಅಂದ್ರೆ ಮತ್ತೆ ಆಗಾಗ ಕೋಪ ಕೂಡ ಬರ್ತಾ ಇರುತ್ತೆ ಅಂತ ಯಾರು ಬೇಕಾದ್ರೂ ಹೇಳ್ಬಹುದು. ಯಾಕೆಂದ್ರೆ ಕಿರಿಕಿರಿ ಇನ್ನೊಂದ್ ಸ್ವಲ್ಪ ಸ್ಟ್ರಾಂಗ್ ಆದ್ರೆ ಕೋಪವಾಗಿ ಪರಿವರ್ತನೆ ಆಗುತ್ತೆ. ಕಿರಿಕಿರಿ ಕೋಪ ಯಾಕೆ ಇದೆ ನಮ್ಗೆಲ್ಲ ಗೊತ್ತಿದೆ. ಯಾಕೆ ಬರುತ್ತೆ ಇದು ಅಂದ್ರೆ, ನನಗ್ ಬೇಕಾದ ಹಾಗೆ ಹೊರಗಡೆ ವಸ್ತುಗಳು, ವ್ಯಕ್ತಿಗಳು, ವಿಷಯಗಳು ಇಲ್ಲದೆ ಇದ್ದಾಗ ನನಗೆ ಕೋಪ ಬರುತ್ತೆ. ನನಗೆ ಹೇಗೆ ಬೇಕೋ ಆ ತರ ಹೊರಗಡೆ ಪರಿಸರವನ್ನೆಲ್ಲ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಗೊತ್ತಿದೆ. ಆದ್ರೂ ಕೂಡ ನಮಗೆ ಕೋಪ ಮಾತ್ರ ಬಂದೇ ಬರುತ್ತೆ. ಯಾಕೆ ಯಾಕೆ ಅಂದ್ರೆ ನಾವು ನಮ್ಮ ಮನಸ್ಸನ್ನ ತುಂಬಾ ರಿಜಿಡ್ ಆಗಿ ಇಟ್ಕೊಂಡ್ಬಿಟ್ಟಿದೀವಿ. ರಿಜಿಡ್ ಅಂದ್ರೆ ಸ್ಟಿಫ್ ಆಗಿ ಇಟ್ಕೊಂಡಿದೀವಿ. ಬದಲಾವಣೆ ಆಗೋದಕ್ಕೆ ಮನಸ್ಸು ಒಪ್ಪೋದಿಲ್ಲ. ಅದು ಅಷ್ಟು ಫಿಕ್ಸ್ ಆಗಿದೆ, ಒಂದು ಇಟ್ಟಿಗೆ ತರಹ. ಇಟ್ಟಿಗೆ ಅಂದ್ರೆ ಇಟ್ಟಿಗೆಯನ್ನ ಎಲ್ಲಿ ನೀವು ಫಿಕ್ಸ್ ಮಾಡ್ಬೋದಂದ್ರೆ ಇಟ್ಟಿಗೆಯ ತರಹದ್ದೇ ಜಾಗ ಇದ್ರೆ ಮಾತ್ರ ಆಗತ್ತೆ. ಬೇರೆ ಜಾಗದಲ್ಲಿ ಇಟ್ಟಿಗೆಯನ್ನ ತೂರ್ಸೋದಕ್ಕಾಗೋದಿಲ್ಲ. ಅದ್ರ ಬದಲಿಗೆ ಮೆತ್ತನೆಯ ಮಣ್ಣಾದ್ರೆ, ಕ್ಲೇ ಇರುತ್ತಲ್ಲ, ಅದಾದ್ರೆ ನೀವು ಯಾವ ತರಹ ಜಾಗ ಇದ್ರೆ ಆ ತರಹ ಜಾಗದಲ್ಲಿ ತೂರಿಸಬಹುದು. ನಿಮ್ಮ ಮನಸ್ಸು ಫ್ಲೆಕ್ಸಿಬಲ್ ಆದ್ರೆ ಅಲ್ವಾ, ಮೈಂಡಲ್ಲಿರುವ ಈ ರಿಜಿಡಿಟಿ, ಈ ಒಂದು ಸ್ಟಿಫ್ನೆಸ್ ಕಡಿಮೆ ಆದ್ರೆ ನೀವು ಎಲ್ಲಾ ಪರಿಸರಗಳಿಗೂ ಕೂಡ ಹೊಂದಿಕೆಯಿಂದ ಇರ್ಲಿಕ್ಕೆ ದಾರಿ ಆಗತ್ತೆ. ಮತ್ತೆ ಇವತ್ತಿನ ಪ್ರಪಂಚದಲ್ಲಿ ಅಥವಾ ಯಾವತ್ತಿನ ಪ್ರಪಂಚದಲ್ಲೂ ಕೂಡ ಇದು ಅನಿವಾರ್ಯವೇ. ನಮ್ಮ ಮನಸ್ಸು ಯಾವಾಗಲೂ ಹೆಚ್ಚು ಫ್ಲೆಕ್ಸಿಬಲ್ ಆಗಿರ್ಬೇಕು. ಆಗ ಮಾತ್ರ ನಮ್ಗೆ ಸುಖ, ಸಂತೋಷ, ನೆಮ್ಮದಿಯಿಂದ ಇರ್ಲಿಕ್ಕಾಗತ್ತೆ. ಈ ಮನಸ್ಸಿನಲ್ಲಿರುವ ಈ ರಿಜಿಡಿಟಿ ಹೋಗ್ಬಿಟ್ಟು, ಅಂದ್ರೆ ಈ ತರಹ ಸ್ಟಿಫ್ನೆಸ್ ಹೋಗ್ಬಿಟ್ಟು ಬದಲಾವಣೆಗೆ ತಯಾರಿಲ್ಲದೆ ಇರುವಂತಹ ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯನ್ನ ಸ್ವಲ್ಪ ಡೈಲ್ಯೂಟ್ ಮಾಡಿ ಕರಗಿಸಿ ಪರವಾಗಿಲ್ಲ ಬೇರೆ ಬೇರೆ ಸನ್ನಿವೇಶಗಳಿಗೆ ಹೊಂದಿಕೊಳ್ಳುವ ತರಹ ಶರೀರ ಬದಲಾವಣೆ ಆಗ್ಬೇಕು, ಆ ಮನಸ್ಸು ಬದಲಾವಣೆ ಆಗ್ಬೇಕು. ಮನಸ್ಸು ಈ ತರ ಬದಲಾವಣೆ ಆಗ್ಬೇಕು ಅಂತಂದ್ರೆ ಮನಸ್ಸಿಗೆ ಒಂದಿಷ್ಟು ತರಬೇತಿ ಬೇಕು. ಶಾಂತವಾಗಿರುವ ತರಬೇತಿ ಕೊಟ್ರೆ ಸಹಜವಾಗಿ ಆಗುತ್ತದು. ಇದು ಹೇಗೆ ಅಂದ್ರೆ ಕಬ್ಬಿಣಕ್ಕೆ ಬಿಸಿ ಮುಟ್ಸಿದ್ರೆ ಫ್ಲೆಕ್ಸಿಬಲ್ ಆಗುತ್ತಲ್ಲ, ಆ ತರಹ ಮನಸ್ಸಿಗೆ ಶಾಂತಿಯನ್ನ ತಲುಪಿಸಿದ್ರೆ ಅದು ಫ್ಲೆಕ್ಸಿಬಲ್ ಆಗುತ್ತೆ. ಯಾಕೆಂದ್ರೆ ಮನಸ್ಸಿನ ಗುಣ ಹಾಗೆ. ಮನಸ್ಸಿಗೆ ಶಾಂತಿ ಇಲ್ಲದೆ ಇದ್ದಿದ್ರಿಂದ ಅದು ಬಹಳ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ಒಂದು ಸ್ಟಿಫ್ನೆಸ್ ಅನ್ನ ಪಡ್ಕೊಂಡ್ಬಿಟ್ಟಿರುತ್ತೆ. ನೀವು ಯೋಗ ನಿದ್ರೆಯನ್ನ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡಿದ್ರೆ ಡೇ ಬೈ ಡೇ ನಿಮ್ಮ ಮನಸ್ಸು ಹೆಚ್ಚು ಹೆಚ್ಚು ಫ್ಲೆಕ್ಸಿಬಲ್ ಆಗ್ತಾ ಬರುತ್ತೆ. ಬೇರೆ ಬೇರೆ ಸನ್ನಿವೇಶಗಳನ್ನ, ವಸ್ತುಗಳನ್ನ, ವ್ಯಕ್ತಿಗಳನ್ನ ನೋಡ್ಕೊಂಡು ಸ್ವೀಕಾರ ಮಾಡಿಕೊಂಡು ಅಲ್ಲಿ ಏನು ಬೇಕೋ ಆ ತರಹ ಆಕ್ಷನ್ ತಗೊಳ್ಳುವಂತಹ ಶಕ್ತಿ ನಿಮಗೆ ಬರುತ್ತೆ. ನಿಮ್ಮ ಆತ್ಮಶಕ್ತಿ ಜಾಸ್ತಿ ಆದ್ರೆ ಕೋಪ ಕಮ್ಮಿ ಆಗುತ್ತೆ, ಕೋಪ ಕಮ್ಮಿ ಆದ್ರೆ ಆತ್ಮಶಕ್ತಿ ಜಾಸ್ತಿ ಆಗುತ್ತೆ. ಅದೆರಡು ಒಂದೇನೆ. ನೀವು ಯೋಗ ನಿದ್ರಾ ತರಗತಿಯಲ್ಲಿ ಭಾಗವಹಿಸುವ ಮೂಲಕ ನೀವು ಯೋಗ ನಿದ್ರೆಯ ಅಭ್ಯಾಸದಿಂದ ಇದನ್ನ ಖಂಡಿತ ರೂಢಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ತರಗತಿಯಲ್ಲಿ ಭೇಟಿಯಾಗೋಣ. ಯೋಗ ನಿದ್ರಾ ತರಗತಿಯಲ್ಲಿ ಭಾಗವಹಿಸಿ. ಧನ್ಯವಾದ.
ನನ್ನಲ್ಲಿ ಭಯ ಹೊರಟೋಯ್ತು, ಆಂಗ್ಸೈಟಿ ಅನ್ನೋದು, ಸಣ್ಣ ಸಣ್ಣದಕ್ಕೂ ಕೋಪ ಮಾಡ್ತಿದ್ದೆ. ನಮ್ಮ ಆಫೀಸಲ್ಲಿ ಸಣ್ಣ ವಿಷಯಕ್ಕೂ ಟ್ರಿಗರ್ ಮಾಡೋರು ಬೆಜ್ಜಾನ್ ಜನ ಇದ್ದಾರೆ. ಏಳೆಂಟು ಜನ ಇದ್ರೆ ಎಷ್ಟು ದಿನಕ್ಕೊಂದು ಹತ್ತು ಸರಿನಾರ ಟ್ರಿಗರ್ ಮಾಡ್ತಾ ಇದ್ರು.
ಹಾ ಹಾ ಹ್ಮ್ ಹ್ಮ್
ಅವ್ರು ಏನಾರ ಮಾಡ್ಲಿ ಅಂತ ಬಿಟ್ಬಿಟ್ಟಿದೀನಿ ಈಗ. ಅಂದ್ರೆ ಅವ್ರ ಹೌದಪ್ಪ ಸರಿ ಅನ್ನೋ ಭಾವನೆ ಶುರು ಆಗ್ಬಿಟ್ಟಿದೆ ಒಂದು. ಈಗ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ.
ಹ್ಮ್.